ಆ ಕಡೆ ದರ್ಶನ್ ಜೈಲು ಪಾಲಾದರೆ ಈ ಕಡೆ ದರ್ಶನ್ ಮಾಡಿದ್ದು ಸರಿನಾ ತಪ್ಪಾ ಅನ್ನುವ ಚರ್ಚೆ ನಡೀತಾ ಇದೆ. Renuka Swami ಮಾಡಿದ ಕೃತ್ಯದ ಕಥೆ ಬಗ್ಗೆ ಯಾಕೆ ಯಾರು ಮಾತನಾಡುತ್ತಿಲ್ಲ ಎನ್ನುವ ಚರ್ಚೆ ಕೂಡ ನಡೀತಾ ಇದೆ. ಇನ್ನು ದರ್ಶನ್ ವಿಚಾರದಲ್ಲಿ ಕನ್ನಡ ಚಿತ್ರರಂಗದಲ್ಲಿ ಅನೇಕರು ಸದ್ಯಕ್ಕೆ ಮಾತನಾಡುವುದು ಸೂಕ್ತವಲ್ಲ ಎಂದು ನಿರ್ಧರಿಸಿ ಮೌನಕ್ಕೆ ಶರಣಾಗಿದ್ದಾರೆ. ರಮ್ಯಾ, ಸುದೀಪ್ ಸೇರಿ ಕೆಲವೇ ಕೆಲವರಷ್ಟೇ ತಮ್ಮ ಅಭಿಪ್ರಾಯಗಳನ್ನು ಹಂಚಿಕೊಂಡಿದ್ದಾರೆ. ಈ ನಡುವೆ ಭಾವನಾ ರಾಮಣ್ಣ ದರ್ಶನ್ ಪರ ಮಾತನಾಡಿದ್ದಾರೆ. ಮುಲಾಜೆ ಇಲ್ಲ, ನಾನು ದರ್ಶನ್ ಪರ ಎಂದಿದ್ದಾರೆ. ಹೌದು, ಚಂದ್ರಮುಖಿ, ಪ್ರಾಣಸಖಿ, ಇಂತಿ ನಿನ್ನ ಪ್ರೀತಿಯ ಸೇರಿ ಹಲವಾರು ಸಿನಿಮಾಗಳ ಮೂಲಕ ಅನೇಕರ ಹೃದಯ ಗೆದ್ದ ಭಾವನಾ ದರ್ಶನ್ ಅಭಿನಯದ bhagvaan ಚಿತ್ರದಲ್ಲಿ ಕೂಡ ನಾಯಕಿಯಾಗಿ ಕಾಣಿಸಿಕೊಂಡಿದ್ರು. ಇಂಥ ಭಾವನಾ ಈಗ ದರ್ಶನ್ ಪರ ಧ್ವನಿ ಎತ್ತಿದ್ದಾರೆ. ಯಾರದೋ ಮನೆ ಹೆಣ್ಮಕ್ಳಿಗೆ ನೀವ್ಯಾಕೆ ಮೆಸೇಜ್ ಮಾಡ್ತೀರಾ? ಯಾವ ಥರದ ಮೆಸೇಜ್ ಬಂದಿದೆ? ಕೆಲ ಸೋಷಿಯಲ್ ಮೀಡಿಯಾ ಮೆಸೇಜ್ ನೋಡಿದರೆ ಕೆಲ ಹೆಣ್ಣು ಮಕ್ಕಳು ಆತ್ಮಹತ್ಯೆ ಮಾಡಿಕೊಳ್ತಾರೆ. ಕೆಟ್ಟ ಮೆಸೇಜ್ ಬಂದಿದ್ದನ್ನ ಇಗ್ನೋರ್ ಮಾಡೋಕೆ ಆಗಲ್ಲ, ಕೆಟ್ಟ ಮೆಸೇಜ್ ಮಾಡೋಕೆ ಅವರು ಯಾರು ಎಂದು ಭಾವನಾ ಕಿಡಿಕಾರಿದ್ದಾರೆ. ಹಾಗಂತ ಇದು ಸರಿ ತಪ್ಪು ಅಂತ ನಾನು ಹೇಳ್ತಿಲ್ಲ, ಇನ್ನೊಂದು ಸೈಡ್ ಸ್ಟೋರಿಯನ್ನ ನೀವು ತೋರಿಸ್ಬೇಕು ಅಲ್ವಾ ಎಂದು ಹೇಳಿದ್ದಾರೆ. ಇನ್ನು ನಾನು ವೈಯಕ್ತಿಕವಾಗಿ ಕಲೆ ಹಾಗೂ ಕಲಾವಿದರ ಪರವಾಗಿ ನಿಂತಿದ್ದೇನೆ ಎಂದು ಕೂಡ ಹೇಳಿರುವ ಭಾವನಾ, ಕೃತ್ಯದ ಬಗ್ಗೆ ತನಿಖೆ ನಡೀತಾ ಇದೆ. ಈಗ ಒಬ್ರು ಅಪರಾಧಿ ಸ್ಥಾನದಲ್ಲಿ ನಿಂತಿದ್ದಾರೆ ಅಂದ್ರೆ ಅವರ ಕೈ ಬಿಟ್ಟು ಹೋಗುವ ಹೇಡಿತನ ನನ್ನಲ್ಲಿ ಇಲ್ಲ ಅಂದಿದ್ದಾರೆ. ದರ್ಶನ್ ಅವರನ್ನ ನಾನು ಕಲಾವಿದರಾಗಿ ಒಪ್ಪಿಕೊಂಡಿದ್ದೇನೆ ಅಂದ್ರೆ ಮುಂದೆಯೂ ಒಪ್ಪಿಕೊಳ್ತೀನಿ ಎಂದು ಹೇಳಿರುವ ಭಾವನಾ, ಅವರು ಹೀರೋ ಆಗೋಕ್ಕಿಂತ ಮುಂಚೆನೇ ನನಗೆ ಗೊತ್ತು ಎಂದಿದ್ದಾರೆ. ನಾನು ದರ್ಶನ್ ಪರವಾಗಿ ನಿಂತಿದ್ದೇನೆ, ಇದನ್ನ ಹೇಳೋಕೆ ನನಗೆ ಯಾವುದೇ ಹಿಂಜರಿಕೆ ಇಲ್ಲ ಎಂದಿದ್ದಾರೆ. ಇನ್ನು Renuka Swami ಕುಟುಂಬಕ್ಕೆ ನಾನು ಸಾಂತ್ವನ ಹೇಳ್ತೇನೆ ಎಂದು ಕೂಡ ಹೇಳಿದ್ದಾರೆ ಭಾವನಾ ರಾಮಣ್ಣ. ಹೀಗೆ ಮುಂದುವರಿಸಿ ಕಾನೂನಿನ ಅಡಿಯಲ್ಲಿ ಏನಾಗುತ್ತೋ ಅದನ್ನ ಒಪ್ಪಿಕೊಳ್ತೀವಿ ಎಂದು ಹೇಳಿದ್ದಾರೆ. ಇನ್ನು ಸೋಷಿಯಲ್ ಮೀಡಿಯಾದಲ್ಲಿ ಹೆಣ್ಮಕ್ಳಿಗೆ ಆಗ್ತಿರೋ ಸಮಸ್ಯೆ, ಅನ್ಯಾಯ ತುಂಬಾ ಇದೆ ಎಂದ ಭಾವನಾ, ಕೆಲವು ಪ್ರಕರಣ ಮಾತ್ರ ಹೊರಗೆ ಬರ್ತಾ ಇದೆ, ತುಂಬಾ ಹೆಣ್ಮಕ್ಳಿಗೆ ಕೆಟ್ಟ ಸಂದೇಶ ರವಾನೆಯಾಗಿ ಸಮಸ್ಯೆ ಆಗುತ್ತೆ, ಈ ಘಟನೆ ನಡೆದಿದ್ದು ತುಂಬಾ ನೋವಾಗಿದೆ ಎಂದಿದ್ದಾರೆ. ಕೃತ್ಯ ನಡೆದಿದೆ ನಿಜ, ಅದನ್ನು ಅಲ್ಲಗಳೆಯಲು ಸಾಧ್ಯವಿಲ್ಲ, ಹೇಗಾಗಿದೆ ಯಾಕಾಗಿದೆ ಯಾರಿಗೂ ಗೊತ್ತಿಲ್ಲ ಎಂದಿದ್ದಾರೆ.